ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಮನೆ ಹೊಲವೆಲ್ಲ ನೀರು ಪಾಲು, ನಮ್ಮ ನಾಳೆಗಳಿಗೆ ಗತಿ ಯಾರು ಹೀಗಂತ ಗೋಳಾಡ್ಕೊಂಡು ಹೇಳ್ತಾ ಇದ್ದಾರೆ ಅಲ್ಲಿನ ಅಸ್ಸಾಮಿನ ಜನಗಳು. ಯಾಕಂದ್ರೆ Assam ನಲ್ಲಿ ಜನಗಳ ಗತಿ ನಿಜಕ್ಕೂ ದಾರುಣ. ಅವ್ರನ್ನ ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಉರಿಯತ್ತೆ. ಇನ್ನು ಜಲಾವೃತವಾದ ಹಳ್ಳಿಗಳು, ಮೇಲ್ಛಾವಣಿ ಇಲ್ಲದ ಮನೆಗಳು, ಸಾರಿಗೆಗೆ ದೋಣಿಯೇ ಗತಿ, ನಿರ್ಗತಿಕ ಜನರ ಆಕ್ರಂದನ, ಜನರನ್ನ ಉಳಿಸಲು ರಕ್ಷಣಾ ತಂಡಗಳ ಹರಸಾಹಸ, ಇದು ಸದ್ಯಕ್ಕೆ ಅಸ್ಸಾಮಿನ ಒಂದು ಚಿತ್ರಣ. ತಾಯಿಯೊಬ್ರು ತಾವು ಅರ್ಧ ನೀರಿನಲ್ಲಿ ಮುಳುಗಿದ್ರು ತಮ್ಮ ಮಗುವನ್ನ ದೊಡ್ಡ ಪಾತ್ರೆಯೊಂದಲ್ಲಿ ಕೂರಿಸಿಕೊಂಡು ಅದರ ರಕ್ಷಣೆಗೆ ಮುಂದಾಗಿರುವ ಚಿತ್ರವೊಂದು. ಹಾಗೆ ತಾಯಿ ಪ್ರೀತಿಯ ಮಹೋನ್ನತಿಯನ್ನ ಅರ್ಥ ಮಾಡಿಸುವ ಜೊತೆಯಲ್ಲೇ ಇಂಥ ಸನ್ನಿವೇಶ ಸೃಷ್ಟಿಸಿದ ವರುಣ ದೇವನ ಕುರಿತು ನಿಜಕ್ಕೂ ಕೋಪ ಹುಟ್ಟಿಸುತ್ತೆ. Assam ರಾಜ್ಯದಾದ್ಯಂತ ಕಳೆದ ಕೆಲವು ದಿನಗಳಿಂದ ಸುರಿತಾ ಇರೋ ಮಳೆಗೆ ಇದುವರೆಗೂ ಇಪ್ಪತ್ತೈದು ಜನರು ಮೃತಪಟ್ಟಿದ್ದು, ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನರು ನಿರಾಶ್ರಿತರಾಗಿದ್ದಾರೆ. ರಾಜ್ಯದ ಒಟ್ಟು ಹದಿನೈದು ಜಿಲ್ಲೆಗಳು ಪ್ರವಾಹವನ್ನ ಎದುರಿಸ್ತಾ ಇದ್ದು ರಕ್ಷಣಾ ಕಾರ್ಯ ನಡೀತಾ ಇದೆ. ಅಸ್ಸಾಮಿನ ಸಂಕಷ್ಟದಲ್ಲಿ ನಾವು ಜೊತೆಗಿರ್ತೀವಿ ಅಂತ ಪ್ರಧಾನಿ ನರೇಂದ್ರ ಮೋದಿ Assam ಮುಖ್ಯಮಂತ್ರಿ ಸರ್ಬಾನಂದ್ ಸೋನೋವಾಲ್ ಅವರಿಗೆ ಅಭಯ ಕೊಟ್ಟಿದ್ದಾರೆ. ಈಗಾಗಲೇ ಒಟ್ಟು ನೂರ ಎಂಟು ಸಂತ್ರಸ್ತ ಶಿಬಿರಗಳನ್ನು ತೆರೆಯಲಾಗಿದ್ದು, ಆಹಾರ ಮತ್ತು ಅವಶ್ಯಕ ಪದಾರ್ಥಗಳನ್ನ ಒದಗಿಸಲಾಗ್ತಾ ಇದೆ. ವೈದ್ಯಕೀಯ ಸೌಲಭ್ಯಗಳನ್ನು ಕೊಡಲಾಗ್ತಾ ಇದೆ. ಅಸ್ಸಾಮಿನ ಪ್ರವಾಹದ ಚಿತ್ರಗಳಂತೂ ನಿಜಕ್ಕೂ ಹೃದಯವನ್ನ ಕಿರ್ಚುತ್ತೆ. ಕೃಷಿ ಭೂಮಿ, ಜಾನುವಾರು, ಮನೆ ಎಲ್ಲವನ್ನ ಕಳ್ಕೊಂಡು ಭವಿಷ್ಯದ ಕತೆ ಏನು ಅಂತ ತಲೆ ಮೇಲೆ ಕೈ ಹೊತ್ತು ಕೂತ ಅಲ್ಲಿನ ಜನರ ಪಾಡು ನಿಜಕ್ಕೂ ಯಾರಿಗೂ ಬೇಡ ರೀ. ಇನ್ನು ಅದ್ರಲ್ಲಿ ಕೆಲವೊಂದು ಫೋಟೋಸ್ ನ ನೀವು ಕೂಡ ನೋಡ್ಬೋದು. ನಿಜಕ್ಕೂ ಇದನ್ನ ನೋಡಿದ್ರೆ ಯಾರಿಗೆ ಆಗ್ಲಿ ಒಂದು ಕ್ಷಣ ತುಂಬಾನೇ ಬೇಜಾರಾಗತ್ತೆ, ಹಾಗೆ ಮನ್ಸಿಗೂ ಕಷ್ಟ ಆಗತ್ತೆ. ಇನ್ನು ಈ ದೃಶ್ಯ ವಿವರಿಸೋದಕ್ಕೆ ಪದಗಳೇ ಇಲ್ಲ. ನೆಲಕುರುಳಿದ ಮನೆಯ ಅವಶೇಷಗಳ ನಡುವೆ ಹೂತು ಹೋಗಿ ಮೃತಳಾದ ತನ್ನ ಏಳು ವರ್ಷದ ಮಗಳ ಶವವೊಂದನ್ನ ನೋಡುತ್ತಾ ನಿಂತ ಈ ತಾಯಿ ಚಿತ್ರ ಮನಕಲಕದೆ ಇರುತ್ತಾ? ಇನ್ನು ಹಲವು ವರ್ಷಗಳಿಂದ ಜೀವನ ನಡೆಸ್ತಾ ಇದ್ದ ಮನೆಯನ್ನು ಬಿಟ್ಟು ಸುರಕ್ಷಿತ ಸ್ಥಳವೊಂದಕ್ಕೆ ಭಾರದ ಮನಸ್ಸಿನಿಂದ ತೆರಳ್ತಾ ಇರೋ ತಾಯಿ ಒಂದೇ ಒಂದು ಬಿದಿರಿನ ಗಳದ ಮೇಲೆ ಮಗುವನ್ನು ಕಂಕಳಲ್ಲಿ ಹೊತ್ತು ನಡೀತಾ ಇರೋ ಈ ದೃಶ್ಯವನ್ನ ಸಾಹಸ ಅಂದೇ ಇರೋದಕ್ಕೆ ಆಗತ್ತಾ? ಹಾಗೆ ಒಂದು ಕ್ಷಣ ಅದನ್ನ ನೋಡಿದ್ರೆ ಬೇಜಾರ್ ಕೂಡ ಆಗತ್ತೆ. ಇದಲ್ಲದೆ ಪ್ರವಾಹ ಉಂಟಾಗಿರುವ ಸ್ಥಳದಿಂದ ಮತ್ತೊಂದು ಸುರಕ್ಷಿತ ಸ್ಥಳಕ್ಕೆ ದೋಣಿಯಲ್ಲಿ ಹೊರಡ್ತಾ ಇರೋ ಜನಕ್ಕೆ ತಮ್ಮ ಪಯಣ ಎಲ್ಲಿಗೆ ಎಂಬ ಅರಿವಿಲ್ಲ. ಈ ವಿಚಿತ್ರ ಸಂಕಟವನ್ನ ಅನುಭವಿಸಲೇಬೇಕಾದ ಅನಿವಾರ್ಯತೆಯಲ್ಲಿ ಅವರೆಲ್ಲ ಬದುಕ್ತಾ ಇದ್ದಾರೆ. ಇನ್ನು ಕೆಲವೆಡೆಯಂತೂ ಅಸ್ಸಾಮಿನ ಹಳ್ಳಿಗೆ ಹಳ್ಳಿಯೇ ಜಲಾವೃತವಾಗಿದೆ. ಮನೆಗಳ ಹೆಂಚು ಬಿಟ್ರೆ ಬೇರೇನೂ ಕಾಣಿಸ್ತಾ ಇಲ್ಲ. ಆರ್ಥಿಕವಾಗಿ ಯಾವಾಗ್ಲೂ ಸಂಕಷ್ಟದಲ್ಲೇ ಇರುವ ಇವರೆಲ್ಲರ ಸೂರನ್ನು ಹೀಗೆ ಮಳೆ ನುಂಗುಬಿಟ್ರೆ ನಮ್ಮ ನಾಳೆಗಳ ಗತಿ ಏನು ಎಂಬುದು ಸದ್ಯಕ್ಕೆ ಅವರೆಲ್ಲರ ಮನಸ್ಸಲ್ಲಿ ಇರುವಂತಹ ಪ್ರಶ್ನೆ. ಸೀರಿಯಸ್ಲಿ ಎಂಥವ್ರಿಗಾದ್ರೂ ಇದನ್ನ ನೋಡ್ತಾ ಇದ್ರೆ ಮನಸ್ಸಿಗೆ ತುಂಬಾನೇ ಕಷ್ಟ ಆಗತ್ತೆ. ಆ ಜನಗಳು ಎಷ್ಟು ಪಾಡ್ಪಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಅವ್ರ ಕಷ್ಟ ಯಾವ ಶತ್ರುಗೂ ಬೇಡ ಅಂತ ಅನ್ನಿಸ್ಬಿಡುತ್ತೆ. ಎನಿವೇಸ್, ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.